ಇವರು ಬ್ಲಾಕ್ ಬಸ್ಟರ್ ಹಾಡುಗಳ ಯಜಮಾನ, ಟ್ರೆಂಡ್ ಸೆಟ್ಟಿಂಗ್ ಸೂಪರ್ ಹಿಟ್ ಹಾಡುಗಳನ್ನ ಕೊಟ್ಟಂತ musical hero V Harikrishna sir, ಸಕಲ ಕಲಾ ವಲ್ಲಭ ಡಾಕ್ಟರ್ ಸಾಧು ಕೋಕಿಲ ಸರ್.
ಇಂಡಿಯ ಮಂಡಿಯ ಹುಡುಗಿಗೆ.
ಸಾಧು ಸರ್ ಪ್ರಕಾರ ಸಂಗೀತ ಅಂದ್ರೆ ಏನು?
ಸಂಗೀತ ಅನ್ನೋದು ನಾವು ಕಂಡಂತ ದೇವರು. ಮ್ಯೂಸಿಕ್ ಅನ್ನೋ ಸೃಷ್ಟಿನೇ ಬೇರೆ, ನಾವು ಆ ಲೋಕದಲ್ಲಿದ್ದೀವಿ.
ಜನರಿಗೆ ತಲುಪೋದೇ ಸಂಗೀತ ನನ್ನ ಪ್ರಕಾರ. ಪ್ರತಿ ವ್ಯಕ್ತಿ ಒಳಗಡೆ ಮ್ಯೂಸಿಕ್ ಇರುತ್ತೆ, ಅದನ್ನು ತಟ್ಟಿ ಎಬ್ಸೋದೇ ಸಂಗೀತಗಾರನ ಕೆಲಸ.
ಸಂಗೀತ ದಿಗ್ಗಜರಾದ ವಿ ಹರಿಕೃಷ್ಣ ಹಾಗೂ ಸಾಧು ಕೋಕಿಲಾರವರನ್ನು ಸಂಭ್ರಮಿಸಿದ ಸರಿಗಮಪ ಮಹಾವೇದಿಕೆ.
ಸಂಗೀತ ಅನ್ನೋದು ನಾವು ಕಂಡಂತ ದೇವರು.
ತುಂಬಾನೇ ಬ್ಲೆಸ್ಡ್ ಸಿಂಗರ್.
ಇದು ರೊಮ್ಯಾಂಟಿಕ್.
ಹೆಸರು ಭೂಮಿ ಆಶ್ರಯನೇ ಕೊಡುತ್ತದೆ.
ದೊಡ್ಡ ಸ್ಫೂರ್ತಿ ನೀವು.
ಈ ಹುಲಿ ಮಾತಾಡ್ಬೇಕಾದ್ರೆ ಅಮೀಬಾ ಕೂಡ
ಅಂತಾನೆ ಕರಿತೀನಿ, ಓಕೆನಾ? ಸೆಲ್ಫ್ ಡಿಫೆನ್ಸ್ ಅಂತ ನೀವಾಗ್ಲೇ ಹೇಳಿದ್ರಿ. ಸೊ ಬಾಯ್ಸ್, ಈ ವೆಪನ್ ಬಗ್ಗೆ ಯಾರು ಶಾಕ್ ಆಗಿದ್ದೀರಾ, ಸಣ್ಣ ಆಗಿದ್ದೀರಾ, ಭಯ ಆಗಿದೆ?
ಅದು ಏನಿಲ್ಲ ಅಣ್ಣ, ಗಮ್ಮಣ್ಣ ಎತ್ತಿದ್ರೆ ಬಂದ್ಬಿಡುತ್ತೆ ಅದು. ಗಮ್ಮಲ್ಲಿ ಅಂಟಿಸಿರೋದು.
ಹೌದಾ?
ಹೌದು.
ಹಂಗಿದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ನೆಕ್ಸ್ಟ್ ವೀಕ್ ಇದೇ ತರ ನಂತರನೇ ನೇಲ್ಸ್ ಹಾಕೊಂಡ್ ಬಂದು ಚಾಲೆಂಜ್ ಮಾಡಿ. ನೀವೇನಾದ್ರೂ ಹಾಕೊಂಡು twenty four bar seven shoot ಮುಗಿಯೋ ತನಕ ಇದು ನೀವ್ ಹೇಳ್ದಂಗೆ ಕೇಳ್ತೀವಿ. ಗರ್ಲ್ಸ್ ಎಲ್ಲರೂ ಎಲ್ಲರೂ ಬಾಯ್ಸ್.
ಇದನ್ನೆಲ್ಲ ನಾವು ಮರದಲ್ಲಿ ಕಾಯಿ ಬೀಳತ್ತಲ್ಲ, ಅದನ್ನ ಕಿತ್ಕೊಂಡು ಅಂಟ್ಸ್ಕೊಂಡ್ ಮಾಡ್ಕೋತಿದ್ವಿ ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲಿ.
ಎಸ್, ಈ ಪಾಪ ಈ ಹುಡುಗರೆಲ್ಲ ಈ ತರದ ಉಗುರುಗಳನ್ನ, ಫ್ಯಾನ್ಸಿ ಉಗುರುಗಳನ್ನ ನೋಡ್ಯಾರೆ. ಅಲ್ಲೊಬ್ಬ ಹಳ್ಳಿ ಹೈದ ಒಂಥರ ಫುಲ್ ಶಾಕ್ ಆಗಿ. ಹನುಮಂತು, ಏನ್ ಅನ್ನಿಸ್ತಿದೆ ಹನುಮಂತು?
ಉಗುರಕ್ಕವು.
ಅದೇ ಏನ್ ಇಷ್ಟು ಉಗುರು?
ನಾನು ಬಿಟ್ರೆ ಬರ್ತಾವ, ನಾ ಕೆರ್ಕೊಳಕ ಒಂದು ಬಿಟ್ಕೊಂಡಿನಿ.
ಓಕೆ, ನೀವಿ ಆಗ್ಲೇ ಹೇಳ್ತಾ ಇದ್ರಿ ಈ ಉಗುರನ್ನ ಯೂಸ್ ಮಾಡ್ಕೊಂಡು ಊಟ ಮಾಡ್ತೀನಿ, ಹಣ್ಣುಗಳ.